Hi guys, ನಾನು Deekshith from Dee Tech. So ಇವತ್ತು ನಾನು light weight compact vacuum cleaner ತಗೊಬಂದಿದ್ದೀನಿ. ಒಂದು ಹ್ಯಾಂಡಿ Vacuum cleaner ಅಂತಾನೆ ಹೇಳ್ಬೋದು. ಬನ್ನಿ ಇದನ್ನ ಫುಲ್ ರಿವ್ಯೂ ಮಾಡೋಣ. ಆಲ್ರೆಡಿ ಇದನ್ನ ಮಿನಿ ಅನ್‌ಬಾಕ್ಸಿಂಗ್ ಮಾಡಿಬಿಟ್ಟಿದ್ದೀನಿ. ಸೊ ನಿಮಗೆ ಅಂತ ತೋರಿಸೋದಕ್ಕೆ ಅಂತ ಮತ್ತೆ ರೀಪ್ಯಾಕ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದೇನೆ light weight compact mini vacuum cleaner ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಹೇಳ್ದಂಗೆ ಮಿನಿ ಅನ್ಬಾಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇಲ್ಲಿ ನೀವು ಬಾಕ್ಸ್ ನೋಡೋದಾದರೆ ಒಳಗಡೆ ನೀವು ನೋಡ್ತಾ ಇರ್ಬೋದು. ಫಸ್ಟು ನಿಮಗೆ ಒಂದು ಎಕ್ಸ್ಟ್ರಾ ನಿಮಗೆ ಎಲ್ಲಿ ಕಸ ನುಗ್ಗಲ್ಲ ಅಥವಾ ಎಲ್ಲರೂ ನೀವು ಡೀಪ್ ಕ್ಲೀನ್ ಮಾಡಬೇಕು ಅಂದರೆ ಈ ಥರದೊಂದು ಪೈಪ್ ಸಿಗುತ್ತೆ. ಇದು ನಿಮಗೆ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಬೆಂಡೆಲ್ಲ ಆಗುತ್ತೆ ಇದು ಆರಾಮಾಗಿ. ಸೊ ಇಷ್ಟು ಲೆಂತ್ ಕೂಡ ಇದೆ, ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡೋಕೆ ಬಂದರೆ ಒಂದು ಬ್ರಷ್ ಕೂಡ ಸಿಗುತ್ತೆ. ನೀವೇನಾದ್ರು ಬೆಡ್ಶೀಟಲ್ಲಿ ಅಥವಾ ಬೇರೆ ಮ್ಯಾಟ್ಸ್ ಏನಾದ್ರು ಕ್ಲೀನ್ ಮಾಡಬೇಕಂದ್ರೆ ಈ ಥರ ಜಸ್ಟ್ ಹಿಂಗೆ ರಬ್ ಮಾಡಿದ್ರೆ ಸಾಕು, ಇಲ್ಲಿಂದ ಏರ್ ಸಕಿನ್ ಆಗಿ ಇದನ್ನ ನಾವಿಲ್ಲಿ ಒಳಗಡೆ ಇನ್ಸರ್ಟ್ ಮಾಡಬೇಕಾಗುತ್ತೆ. ಸೊ ಇದು ಒಂದು, ಇದು ನೀವು ನೋಡ್ತಾ ಇರ್ಬೋದು, ಇದು ಮೇನ್ ಯೂಸ್ ಮಾಡೋಂಥ ಸಕ್ಕರ್ ಇದು. ಇದೇನೇ ನಿಮಗೆ ನೀಟಾಗಿ ಡೀಪಾಗಿ ಕ್ಲೀನ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದರೆ ಪ್ರತಿಯೊಂದು ಕಂಪಾರ್ಟ್ಮೆಂಟ್ಸಲ್ಲೂ ಒಂದೊಂದು ಒಂದೊಂದು ಇಟ್ಟಿದ್ದಾರೆ. ಸೊ ಇದು ಬಂದು ಆಗ್ರೋ ಕಂಪ್ನಿದು, ಇಲ್ಲಿ ನೀವು ನೋಡ್ತಾ ಇರ್ಬೋದು ಬ್ಯಾಡ್ಜಿಂಗು. ಆ್ಯಂಡ್ ಇದು ಬಂದು ಮೇನ್, ಇದರಿಂದನೇ ಇನ್ನು ಮಿಕ್ಕಿರೋ ಅಷ್ಟೂ ನೀವು ಹಾಕೊಳ್ಳೋಕ್ಕಾಗೋದು. ಸೊ ಇದನ್ನೇ ಮೇನ್ ಪಿಲ್ಲರ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟು ಬಂದರೆ ಮಷೀನ್. ಈ ಬಾಕ್ಸ್ನ ಫಸ್ಟು ಸೈಡ್ಗೆ ಇಟ್ಬಿಡೋಣ. ಇದು ಬಂದು Mini vacuum cleaner. ನೀವು ಇದನ್ನು ಮನೇಲೇ ಕೂಡ ಯೂಸ್ ಮಾಡ್ಕೊಳ್ಬೋದು. ಎಲೆಕ್ಟ್ರಿಕ್ ಪಿನ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದನ್ನು ನೀವು ಟೆನ್ಷನ್ ಕೂಡ ತೊಗೊಳಂಗಿಲ್ಲ, ತುಂಬ ಉದ್ದ ವೈರ್ ಕೂಡ ಇದೆ. ಲಿಟ್ರಲಿ ನೀವು ಕಾರ್ ಏನಾದ್ರು ಕ್ಲೀನ್ ಮಾಡ್ತಿದ್ದೀರಾ ಅಂದರೆ ಸಖತ್ ಯೂಸ್ ಆಗುತ್ತೆ. ಅದು ಬಿಟ್ಟು ನೀವೇನಾದ್ರು ಮನೇಲಿ ತುಂಬ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೋತೀನಿ ಅಂದರೆ ಯೂಸ್ ಆಗುತ್ತೆ. ಬಟ್ ರಫ್ ಯೂಸ್ ಎಲ್ಲ ಇದರಲ್ಲಿ ಮನೆ ಕಸನ 100% ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಏನಾದ್ರು ಬೆಡ್ಶೀಟ್ ಮೇಲೆ, ಮ್ಯಾಟ್ಸ್ ಮೇಲೆ, ಕಾರು, ಟ್ರ್ಯಾಕ್ಟರು ಅಥವಾ ಟೂ ವೀಲರ್ ಎಲ್ಲಾದ್ರು ನೀವು ಇದನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಬಂದು ಒಳಗಡೆ ಕೆಪಾಸಿಟಿ 800 ml ಇದ್ರದ್ದು ಕೆಪಾಸಿಟಿ ಬಂದು. ಇದನ್ನು ನಾನು ಹೇಗೆ ವರ್ಕ್ ಮಾಡುತ್ತೆ ಅಂತ ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರೋದಾಗಿದ್ರೆ ಈ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ ಯಾರು ತಗೋತಿದ್ದಾರೆ ಅಂದರೆ ಅವ್ರಿಗೂ ಕೂಡ ಶೇರ್ ಮಾಡ್ಬೋದು.
ಗೈಸ್, ಇದರ ಬೆಲೆ ಬಂದು 1700 ರೂಪಾಯಿ ಆಗುತ್ತೆ. ಇದು ಫ್ಲಿಪ್ಕಾರ್ಟಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ.
ನೋಡ್ತಾ ಇರ್ಬೋದು, ಇದು ಇಷ್ಟುದ್ದ ಇದೆ. ನಾನು ಕಾರ್ ಮೇಲೆ ಇಟ್ಕೊಂಡು ರಿವ್ಯೂ ಮಾಡ್ತಾ ಇದ್ದೀನಿ. ಸೊ that car ಮೇಲೆ ನಾನು ಜಾಸ್ತಿ ಯೂಸ್ ಮಾಡ್ತಾ ಇರೋದು ಇದನ್ನು. ನೋಡ್ತಾ ಇರ್ಬೋದು, ಆನ್ ಆ್ಯಂಡ್ ಆಫ್ ಸ್ವಿಚ್ ಇದೆ. ಇದನ್ನು ಬಿಟ್ಟು ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಏನೂ ಇಲ್ಲ. ಇದು ಅದರದೇ ಸ್ಪೀಡಲ್ಲಿ ಓಡುತ್ತೆ. ನಮ್ಗೆ ಯಾವುದೇ ಥರ ಸ್ಪೀಡ್ ಕಂಟ್ರೋಲ್ಸ್ ಇದ್ರಲ್ಲಿ ಸಿಗಲ್ಲ. ಇದೊಂದು ಬಟನ್ ಕಾಣಿಸ್ತಿದೆಯಲ್ಲ, ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಮುಂದ್ಗಡೆ ಇರೋದು ಅನ್ಲಾಕ್ ಆಗುತ್ತೆ. ನೀವು ಕ್ಲೀನ್ ಎಲ್ಲ ಮಾಡಿದ್ಮೇಲೆ ಇದನ್ನು ಈ ಥರ ರಿಮೂವ್ ಆಗುತ್ತೆ ಕ್ಲೀನಾಗಿ.
ಇದರಲ್ಲೆಲ್ಲ ಡಸ್ಟ್ ಸಿಕ್ಕಿರುತ್ತೆ. ಇದು ಬಂದು ಒಂದು ಮಿನಿ ಡಸ್ಟ್ ಕಲೆಕ್ಟರ್ ಅಂತಲೇ ಹೇಳ್ಬೋದು. ಇದರಲ್ಲೆಲ್ಲ ಬಂದು ನಾಜಲ್ ಥರ ಸ್ಟೋರ್ ಆಗಿರುತ್ತೆ ಇದ್ರೊಳಗಡೆ ಎಲ್ಲ, ಇದ್ರ ಮುಂದೆ. ಸೊ ಇದರಿಂದ ಮುಂದೆ ಏನೂ ಬರಲ್ಲ. ಇದನ್ನು ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಇದರ ಎಕ್ಸ್ಟ್ರಾ ಪೀಸ್ ಕೂಡ ಸಿಗುತ್ತೆ, ರೀಯೂಸ್ ಕೂಡ ಮಾಡ್ಬೋದು. ಇದನ್ನು ಜಸ್ಟ್ ನೀಟಾಗಿ ತೊಗೊಂಡೋಗಿ ಕಸನ ಚೆಲ್ಲಿದ್ರೆ ಆಯಿತು. ಇದೇ ಮೋಟರ್. ಇದು ಸ್ವಲ್ಪ ವೆಯ್ಟ್ ಇದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಿಮಗೆ ಇದು ಒಂದು 2ರಿಂದ 3 kg ನಿಮಗೆ ವೆಯ್ಟ್ ಸಿಗುತ್ತೆ. ಯೂಸ್ ಮಾಡೋದಕ್ಕೆ ನಿಮಗೇನು ಅಷ್ಟು ಹೆವಿ ಅಂತ ಅನಿಸಲ್ಲ, ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇದನ್ನು ಯೂಸ್ ಮಾಡೋದು ಹೇಗೆ, ಹೇಗಿದು ಕೆಲಸ ಮಾಡುತ್ತೆ, ಎಷ್ಟು ಕಸನ ಸಕ್ಕಿನ್ ಮಾಡುತ್ತೆ ಅಂತ ನಿಮಗೆ ನೀಟಾಗಿ ತೋರಿಸ್ತೀನಿ. ಗೈಸ್, ಫಸ್ಟು ಯೂಸ್ ಮಾಡೋದಕ್ಕಿಂತ ಮುಂಚೆ ನಾನಿಲ್ಲಿ ನಿಮಗೆ ಫಸ್ಟು ತೋರಿಸಿರೋ ಎಲ್ಲ ಆಬ್ಜೆಕ್ಟ್ಸ್ನ ಫಸ್ಟು ಇದನ್ನು ಫಿಕ್ಸ್ ಮಾಡ್ಕೊಳ್ಳಿ. ಇದು ನೀಟಾಗಿ ಲಾಕ್ ಆಗಿದೆ ಅಂತ ಒಂದ್ಸರಿ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಆಫ್ ಇದೆ. ಈಗ ನಾನು ಎಲೆಕ್ಟ್ರಿಕ್ ಪವರ್ ಕನೆಕ್ಟ್ ಮಾಡ್ತೀನಿ. ಸೊ ಬನ್ನಿ, ಹೇಗೆ ವರ್ಕ್ ಮಾಡುತ್ತೆ ಅಂತ ನಾನು ಕಾರ್ ಒಳಗಡೆ ಡೋರ್ ಮ್ಯಾಟ್ನ ಕ್ಲೀನ್ ಮಾಡಿ ಎಷ್ಟು ನೀಟಾಗಿ ವರ್ಕ್ ಮಾಡುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ಗೈಸ್, ಇದರಲ್ಲಿ ಒಂದು ಸ್ಟ್ಯಾಂಡ್ ಕೂಡ ನೀವು ನೋಡ್ತಾ ಇರ್ಬೋದು. ಈ ಜಾಗದಲ್ಲಿ ನೀವೇನಾದ್ರು ಹುಕ್ ಏನಾದ್ರು ನೇತಾಕ್ತಿದ್ದೀನಿ ಅಂದರೆ ಹಿಂಗೆ ನೀಟಾಗಿ ನೇತಾಕ್ಬೋದು. ಗೈಸ್, ನಾನೀಗ ಪವರ್ಗೆ ಕನೆಕ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಉದ್ದ ವೈರ್ ಇದೆ, ಆಲ್ಮೋಸ್ಟ್ ಒಂದು 3 ಮೀಟರ್ ಮೇಲಿದೆ. ಗೈಸ್, ಈಗ ಇದು ಬಂದು ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ಹೇಗೆ ಸೆಟ್ಟಿಂಗ್ ಮಾಡುತ್ತೆ ಅಂತ. ಗೈಸ್, ನೋಡಿದ್ರಲ್ಲ ಹೇಗೆ ಕ್ಲೀನ್ ಮಾಡುತ್ತೆ ಅಂತ. ನೋಡ್ತಾ ಇರ್ಬೋದು, ಡಸ್ಟ್ ಎಲ್ಲ ಇಲ್ಲಿ ಬಂದಿದೆ. ಇದನ್ನು ನೀವು ರಿಮೂವ್ ಮಾಡ್ಕೊಳ್ಬೋದು ಆಮೇಲೆ. ಸೊ ಇವಾಗ ಇನ್ನೂ ಬೇರೆ ಬೇರೆ ಆಬ್ಜೆಕ್ಟ್ಸ್ ಕೊಟ್ಟಿರೋದ್ರಿಂದ ಅದರಲ್ಲಿ ಹೇಗೆ ಇದು ಕೆಲಸ ಮಾಡುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಥರ ನಿಮ್ಮ ಹತ್ರ ಏನಾದ್ರು ಒಂದು ಪಿಲ್ಲೋ ಇತ್ತು ಅಂದರೆ ನೀವು ಇದನ್ನ ಯೂಸ್ ಮಾಡಿಕೊಂಡು ಜಸ್ಟ್ ಬಟ್ಟೆನ ಕ್ಲೀನ್ ಮಾಡ್ಬೋದು. ಬಟ್ಟೆ, ಬೆಡ್ಶೀಟ್, ಮ್ಯಾಟ್ ಏನೇ ಆಗಿದ್ರು ಕೂಡ ಎಲ್ಲದಕ್ಕೂ ಪೋರ್ಟೇಬಲ್ ಅಂತ ಅನ್ಸುತ್ತೆ. ಇದನ್ನ ಸಿಂಪಲ್ ಆಗಿ ಕನೆಕ್ಟ್ ಮಾಡ್ಕೊಂಡು ಜಸ್ಟ್ ಆನ್ ಮಾಡ್ತಿದ್ರೆ ಸಾಕು. ಹಿಂಗೆ ನೀವು ನೀಟಾಗಿ ಬ್ರಷ್ ಮಾಡಿಕೊಂಡು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ನಿಮ್ಗೆ ಆ್ಯಕ್ಚುಲಿ ಇದ್ರಲ್ಲಿ ಧೂಳು ಇದೆಯೋ ಇಲ್ವೋ ಅಂತ ಗೊತ್ತಾಗಲ್ಲ, ಬಟ್ ಟೈನಿ ಪಾರ್ಟಿಕಲ್ಸ್ ಏನಾದ್ರು ಇತ್ತು ಅಂದರೆ ನೀಟಾಗಿ ಡಸ್ಟ್ನ ಕ್ಲೀನ್ ಮಾಡುತ್ತೆ. ಇವಾಗ ಬಂದು ಇದನ್ನ ಹಾಕಿದ್ದೀನಿ. ಈ ಪೈಪು ನಿಮ್ಮ ಕೈ ಅಥವಾ ಎಲ್ಲಾರು ತುಂಬ ಹ್ಯಾಂಡಿ ಯೂಸ್ ಮಾಡೋಕ್ಕಾಗಲಿದ ಜಾಗಗಳೇನಾದ್ರು ಇತ್ತು ಅಂದರೆ ನೀವು ನೋಡ್ತಾ ಇರ್ಬೋದು, ಈ ಥರ ಜಸ್ಟ್ ಹಾಕಿ ಆನ್ ಮಾಡಿದ್ರೆ ಇಲ್ಲಿ ಕೂಡ ಸಕ್ಕಿನ್ ಮಾಡುತ್ತೆ. ಸೊ ನನ್ನ ಫೋನ್ನ ಹಿಡಿದಿರೋದ್ರಿಂದ ಮೂವ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ. ಇದನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಇದನ್ನ ಯೂಸ್ ಮಾಡ್ತಿರ್ಬೇಕಾದ್ರೆ ಅಕಸ್ಮಾತ್ ಎಲ್ಲ ಬಿಚ್ಚಿ ಹಿಂಗೇನಾದ್ರು ಮಾಡಿದಾಗ ಡಸ್ಟ್ ಏನಾದ್ರು ಬಂದ್ಬಿಡಲ್ವಾ ಅಂತ ನೀವೇನಾದ್ರು ಕೇಳೋದಾದ್ರೆ, ಯಾಕಂದ್ರೆ ಇಲ್ಲಿ ಹೋಲ್ ಕೂಡ ಇದೆ, ಹಂಗೆ ಆಗಲ್ಲ. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಇದ್ರ ಒಳಗಡೆ ಒಂದು ಸಣ್ಣ ರಬ್ಬರ್ ಕೂಡ ಶೀಟ್ ಹಾಕಿದ್ದಾರೆ. ಸೊ ಡಸ್ಟ್ ಏನಾದ್ರು ಓವರ್ಲೋಡ್ ಆಯಿತು ಅಂದ್ರೂ ಆ ಮ್ಯಾಟ್ ನಿಮಗೆ ನೀಟಾಗಿ ತಡ್ಕೊಳ್ಳುತ್ತೆ. ಸೊ ಯಾವುದೇ ಥರ ಡಸ್ಟ್ ಹೊರಗಡೆ ಬಂದ್ಬಿಡಲ್ಲ ಅಥವಾ ಚೆಲ್ಲೋಗಲ್ಲ. ನೀವು ಇಲ್ಲೇ ರಿಮೂವ್ ಮಾಡಿ ಎಲ್ಲ ಡಸ್ಟ್ನ ಕ್ಲಿಯರ್ ಮಾಡಬೇಕು. ಆ್ಯಂಡ್ ಆ ಕ್ಲಾತ್ ಕೂಡ ನೀವು ರಿಮೂವ್ ಮಾಡಬೇಕು. ಆ್ಯಂಡ್ ನೀಟಾಗಿ ಅದನ್ನು ಬ್ರಷ್ ಮಾಡಿ ಹಾಕಬೇಕಾಗುತ್ತೆ. ಅದನ್ನು ನೀವೇನಾದ್ರು ವಾಶ್ ಮಾಡಿ ಅದು ಆದರೆ, ನೀವೇನಾದ್ರು ವಾಶ್ ಮಾಡ್ಬೋದು ಅಂತ ಏನಾದ್ರು ಕೇಳೋದಾದ್ರೆ ಅದನ್ನು ವಾಶ್ ಮಾಡಬೇಡಿ. ಇದೊಂದು ಎಲೆಕ್ಟ್ರಾನಿಕ್ ವಸ್ತು ಆಗಿರೋದ್ರಿಂದ ಅದೇ ನಿಮಗೆ ಮೇಯ್ನ್ ಸಕ್ ಮಾಡೋದು. ವಾಶ್ ಮಾಡಿ ವಾಶ್ ಮಾಡಿ ಬೇಗ ಹೋಗ್ಬಿಡುತ್ತೆ.
ಅದನ್ನು ಕೂಡ ನೀವು ಸಪ್ರೇಟಾಗಿ ಪರ್ಚೇಸ್ ಮಾಡ್ಬೋದು. ಸೊ ಸ್ವಲ್ಪ ವೆಯ್ಟ್ ಇದೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಇದಂತೂ ನನಗೆ ತುಂಬ ಯೂಸ್ಫುಲ್ ಆ್ಯಂಡ್ ಹ್ಯಾಂಡಿ ಆಗಿದೆ. ನನಗೆ ಯಾರ್ದು ಹೆಲ್ಪ್ ಬೇಕಾಗಿರಲ್ಲ, ಅಥವಾ Vacuum cleaner ನಾನು ಹಿಂದೆ ಓಡಾಡ್ಕೊಂಡು ಬರ್ತಾ ಇದೆ ಅಂತ ನನಗೆ ಯಾವುದೇ ಥರ ಎನ್ಸೋದೂ ಇಲ್ಲ. ವೈರ್ ಕೂಡ ತುಂಬ ಇರೋದ್ರಿಂದ ನಾನು ನೀಟಾಗಿ ಈ ವ್ಯಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡಿಕೊಂಡು ಕಾರ್ ಆಗಲಿ ಮನೆ ಆಗಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ವ್ಯಾಕ್ಯೂಮ್ ಕ್ಲೀನರ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವೇನಾದ್ರು ಬೈ ಮಾಡಬೇಕು ಅಂದವರು ಅಲ್ಲೇ ಹೋಗಿ ಕೂಡ ಬೈ ಮಾಡ್ಬೋದು. ಇದು ಇನ್ನೂ ಏನಾದ್ರು ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಅದು ಮತ್ತು ಕೊನೆವರೆಗೂ ನೋಡಿದ್ದೀರಾ ಅಂದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಇದೇ ಥರ ಹೆಲ್ಪ್ಫುಲ್ ಟೆಕ್ ಅಪ್ಡೇಟ್ಸ್ ಜೊತೆಗೆ, ಆ್ಯಂಡ್ ಇದೇ ಥರ ಅನ್ಬಾಕ್ಸಿಂಗ್ ಕೂಡ ಮಾಡ್ತಾ ಇರ್ತೀನಿ.